ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ವಿಶೇಷ ಏನಪ್ಪಾ ಅಂದ್ರೆ papaya ಹಣ್ಣನ್ನ ಬಳಸ್ಕೊಂಡು ಮಾಡುವಂಥ ಸ್ಮೂದಿ ಮತ್ತು ಜ್ಯೂಸ್ ರೆಸಿಪಿ. ಇವೆರಡನ್ನೂ ಮನ್ಯಾಗ ಭಾಳ ಕಡಿಮೆ ಟೈಮ್ ಒಳಗೆ ಕಡಿಮೆ ಇಂಗ್ರೀಡಿಯೆಂಟ್ಸ್ ಒಳಗೆ ಮನಿ ಒಳಗೆ ಹೆಂಗೆ ಮಾಡ್ಕೊಳ್ಳೋದು ಅನ್ನೋದನ್ನ ತೋರಿಸ್ಕೊಡತ್ತೀವ್ರಿ. ಹಂಗಾದ್ರೆ ತಡ ಮಾಡ್ಲಾರ್ದ ಜ್ಯೂಸ್ ಮತ್ತು ಸ್ಮೂದಿ ಎರಡೂ ರೆಸಿಪಿನ ನೋಡ್ಕೊಂಡು ಬರೋಣ ಬರ್ರಿ. ಜ್ಯೂಸ್ ಮಾಡಕ್ಕೆ ಮೊದ್ಲಿಗೆ ನಾವು ಒಂದು ಮಿಕ್ಸರ್ ಜಾರ್ ತೊಗೊಂಡೀವ್ರಿ. ಮತ್ತು ಅದಕ್ಕೆ ನಾವೀಗ ಬೀಜ ತೆಗೆದು ಚಲೋ ತಂಗ ಮ್ಯಾಗಿನ ಸಿಪ್ಪಿ ತೆಗೆದು ಹಿಂಗೆ ಕಟ್ ಮಾಡ್ಕೊಂಡಿರುವಂಥ papaya ಹಾಕೊಂಡಿವ್ರಿ. ನಾವಿಲ್ಲಿ ಒಂದು ಕಪ್ ಆಗುವಷ್ಟು papaya ಹಣ್ಣು ತೊಗೊಂಡೀವ್ರಿ. ಮತ್ತು ನೀವು ತೊಗೊಳ್ಳುವಂಥ papaya ಕಂಪ್ಲೀಟಾಗಿ ಹಣ್ಣಾಗಿರ್ಲ್ರಿ. ಈಗ ಇದಕ್ಕೆ ಒಂದು ಎರಡು ಚಿಟಿಕೆ ಆಗುವಷ್ಟು ಕಾಳು ಮೆಣಸಿನ ಪುಡಿ ಹಾಕೊಂಡು ಅದ್ರ ಜೊತೆಗಿನ ಒಂದು ಮೂರಿಂದ ನಾಲ್ಕು ಪುದೀನ ಎಲೆ ಹಾಕೊಂಡು ಮತ್ತು ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ನಿಂಬೆಹಣ್ಣಿನ ರಸ ಹಾಕೊಂಡೀವ್ರಿ. ನಿಮಗೆ ಅಕಸ್ಮಾತ್ ಹುಳಿ ಕಡಿಮೆ ಬೇಕು ಅನ್ನೋದಾದ್ರೆ ಒಂದು ಟೀ ಸ್ಪೂನ್ ಆಗುವಷ್ಟು ನಿಂಬೆಹಣ್ಣಿನ ರಸ ಹಾಕೋರಿ. ಮತ್ತು ಮನೆ ಒಳಗೆ ನೀವು ಎಷ್ಟು ಜನಕ್ಕೆ ಮಾಡ್ತೀರಿ ಅನ್ನೋದನ್ನ ನೋಡಿಕೊಂಡು papaya ಹೆಚ್ಚು ಕಮ್ಮಿ ಮಾಡ್ಕೋರಿ. ಈಗ ಇದನ್ನು ರುಬ್ಬೋಕ್ಕಿಂತ ಮುಂಚೆ ಒಂದು ಕಪ್ ಆಗುವಷ್ಟು ಐಸ್ ಕ್ಯೂಬ್ ಹಾಕೊಳತ್ತೀವ್ರಿ. ಹಿಂಗೆ ಐಸ್ ಕ್ಯೂಬ್ ಹಾಕೊಳ್ಳೋದ್ರಿಂದ ನಾವು ಮಾಡುವಂಥ ಜ್ಯೂಸು ತಣ್ಣಗಿರುತ್ತೆ ರೀ. ಮತ್ತು ಇದನ್ನು ಯಾರಿಗಾದ್ರೂ ನಾವು ಮಾಡಿಕೊಟ್ರೆ ಬಹಳ ಇಷ್ಟಪಟ್ಟು ಕುಡಿತಾರ್ರಿ. ಬ್ಯಾಸ್ಗೆ ಒಳಗೆ ತಣ್ಣಗಿರೋದನ್ನ ಯಾರಿಗೆ ಕೊಟ್ಟರು ಬೇಡ ಅನ್ನಂಗಿಲ್ರಿ. ಹಂಗಾಗಿ ಸ್ವಲ್ಪ ಐಸ್ ಕ್ಯೂಬ್ ಹಾಕಿ ಇದನ್ನ ರುಬ್ಕೊಳತ್ತೀವ್ರಿ. ಹಿಂಗೆ ಇದನ್ನೆಲ್ಲಾನು ಚಲೋ ತಂಗ ರುಬ್ಕೊಂಡ್ಮ್ಯಾಲ ಈಗ ನಾವು ಒಂದು ಸರ್ವಿಂಗ್ ಗ್ಲಾಸ್ ತಗೊಂಡು ಅದಕ್ಕೆ ಈ ಜ್ಯೂಸ್ ಎಲ್ಲಾನು ಹಾಕೊಳತ್ತೀವ್ರಿ. ಇಷ್ಟ ನೋಡ್ರಿ ಈ papaya ಜ್ಯೂಸ್ನ ಮಾಡ್ಕೊಳ್ಳೋದು. ನೋಡಿದ್ರಲ್ರಿ ಈ papaya juice ಮಾಡೋದು ಎಷ್ಟು ಈಸಿ ಆಗಿತ್ತು ಅಂತ. ಅದಾದ್ಮೇಲೆ ನಾವು papaya smoothie ಮಾಡ್ಕೊಳತ್ತೀವ್ರಿ. ಈಗ ಒಂದು ಮಿಕ್ಸರ್ ಜಾರ್ ತಗೊಂಡು ಅದಕ್ಕೆ ಒಂದು ಕಪ್ ಆಗುವಷ್ಟು papaya ಹಾಕೊಳತ್ತೀವ್ರಿ. ಆದಷ್ಟು ಹಿಂಗೆ ಸ್ಮೂದಿ ಮಾಡ್ಕೊಳ್ಳುವಾಗ papaya fridge ಒಳಗಿಟ್ಟು ತಗೋರಿ. ಈಗ ನಾವು ಮಾಡುವಂಥ ಸ್ಮೂದಿ ತಣ್ಣಗಿರುತ್ತೆ ಮತ್ತು ಕುಡಿಯುವಾಗನೂ ಬಹಳ ಚಲೋ ಅನ್ಸುತ್ರಿ. ಈಗ ಒಂದು ಕಪ್ papaya ಒಂದು ಕಪ್ ಆಗುವಷ್ಟು ಹಾಲು ಹಾಕೊಳತ್ತೀವ್ರಿ. ಈ ಸ್ಮೂದಿ ಮಾಡ್ಕೊಳಕ ನೀವು ಪ್ಯಾಕೆಟ್ ಹಾಲು ಅಥವಾ ಯಾವುದಾದ್ರೂ ಹಾಲನ್ನ ಬಳಸ್ಬಹುದ್ರಿ. ಹಿಂಗೆ ಹಾಲು ಹಾಕೊಂಡ್ಮೇಲೆ ಸ್ವೀಟ್ ಸಂಬಂಧ ನಾವು ಒಂದು ಟೀ ಸ್ಪೂನ್ ಆಗೋಷ್ಟು ಜೇನುತುಪ್ಪ ಹಾಕೊಂಡೀವ್ರಿ. ಜಸ್ಟ್ ಒಂದು ಟೀ ಸ್ಪೂನ್ ಆಗೋಷ್ಟು ಜೇನುತುಪ್ಪ ಹಾಕೊಂಡ್ರೆ ಸಾಕಾಗತ್ರಿ. ಮತ್ತು ಈ ಸ್ಮೂದಿ ಫ್ಲೇವರ್ ಚಲೋ ಇರಲಿ ಅನ್ನೋ ಕಾರಣಕ್ಕೆ ಒಂದು ಎರಡು ಚಿಟಿಕೆ ಆಗುವಷ್ಟು ಏಲಕ್ಕಿ ಪುಡಿ ಹಾಕೊಂಡೀವ್ರಿ. ಈಗ ಇದನ್ನು ಅಷ್ಟೇ ರೀ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನುಣ್ಣಗೆ ರುಬ್ಕೋಬೇಕ್ರಿ. ಇದನ್ನ ರುಬ್ಕೊಂಡ್ಮೇಲೆ ಸರ್ವಿಂಗ್ ಗ್ಲಾಸಿಗೆ ನಾವು ಸ್ವಲ್ಪ ಐಸ್ ಕ್ಯೂಬ್ ಹಾಕೊಂಡೀವ್ರಿ. ಹಿಂಗೆ ಐಸ್ ಕ್ಯೂಬ್ ಹಾಕೊಂಡ್ಮೇಲೆ ನಾವು ಸ್ಮೂದಿ ಎಲ್ಲಾನು ಹಾಕೊಳತ್ತೀವ್ರಿ. ಇಷ್ಟ ನೋಡ್ರಿ papaya ಸ್ಮೂದಿನ ಮಾಡೋದು. ಈಗ ಈ papaya smoothie ಎಲ್ಲಾನು ಹಾಕೊಂಡ್ಮೇಲೆ ನೀವು ಇದನ್ನ ಸಣ್ಣ ಹುಡುಗರಿಗೆ ಕೊಡೋದಾದ್ರೆ ಮೇಲೆ ಸ್ವಲ್ಪ ಹಿಂಗೆ papaya cut ಮಾಡಿ ಹಾಕ್ಕೊಡ್ರಿ. ಮತ್ತು ಇದ್ರ ಜೊತೆಗಿನ ನಿಮ್ಗೆ ಇಷ್ಟ ಆಗುವಂಥ ಯಾವುದಾದ್ರೂ ಡ್ರೈ ಫ್ರೂಟ್ಸ್ನ ಹಾಕೋಬಹುದ್ರಿ. ಹಿಂಗೆ ಸ್ವಲ್ಪ ಡೆಕೋರೇಟ್ ಮಾಡಿಕೊಡೋದ್ರಿಂದ ಸಣ್ಣ ಹುಡುಗರು ಇಷ್ಟಪಟ್ಟು ಕುಡಿತಾರೆ. ಮತ್ತು ಈ ಬ್ಯಾಸ್ಗೆ ಒಳಗೆ ಹೊರಗಡೆಯಿಂದ ಜ್ಯೂಸ್ ತರೋದಕ್ಕಿಂತ ಹಿಂಗೆ ಮನೆ ಒಳಗೆ papaya ಹಣ್ಣನ್ನು ತಂದು ಜ್ಯೂಸ್ ಆಗಲಿ ಸ್ಮೂದಿ ಆಗಲಿ ಮನೆ ಒಳಗೆ ಕಡಿಮೆ ಟೈಮ್ ಒಳಗೆ ಕಡಿಮೆ ಇಂಗ್ರೀಡಿಯೆಂಟ್ಸ್ ಒಳಗೆ ಹಿಂಗೆ ಈಸಿಯಾಗಿ ಮಾಡಿ ಕುಡೀರಿ.
ಇವತ್ತಿನ ಜ್ಯೂಸ್ ಮತ್ತು ಸ್ಮೂದಿ ರೆಸಿಪಿ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಈ ಬ್ಯಾಸ್ಗಿ ಒಳಗೆ ನೀವು ಮನಿ ಒಳಗೆ papaya ತಂದ್ರ ನಾವಿಲ್ಲಿ ನಿಮ್ಗೆ ತೋರಿಸ್ಕೊಟ್ಟಿರೋ ಸ್ಮೂದಿ ಮತ್ತು ಜ್ಯೂಸ್ ರೆಸಿಪಿನ ಟ್ರೈ ಮಾಡ್ರಿ. ಮತ್ತು ಅಷ್ಟಲ್ರಿ, ಟೇಸ್ಟ್ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಇಂಥ ಮತ್ತಷ್ಟು ರೆಸಿಪಿನ ನೋಡಬೇಕು ಅಂದ್ರೆ ತಪ್ಪಲಾರ್ದ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.